ಸದ್ದಿಲ್ಲದೇ Panchamasali 3ನೇ ಪೀಠ ರಚನೆಗೆ ಸಿದ್ಧತೆ ನಡೆದಿದೆ. Panchamasali ಸ್ವಾಮೀಜಿಗಳಿಂದ ಒಕ್ಕೂಟ ರಚನೆ ಆಗ್ತಾ ಇದೆ. ಜಮಖಂಡಿಯಲ್ಲಿ 15 panchamasali ಶ್ರೀಗಳ ಟ್ರಸ್ಟ್ ಅಸ್ತಿತ್ವಕ್ಕೆ ಬರಲಿದೆ. ವೀರಶೈವ ಲಿಂಗಾಯತ panchamasali ಒಕ್ಕೂಟ ಚಾರಿಟೇಬಲ್ ಟ್ರಸ್ಟ್ ರಾಜ್ಯವ್ಯಾಪಿ ಕಾರ್ಯ ವಿಸ್ತರಣೆ ಮಾಡುವ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಟ್ರಸ್ಟ್ ನೋಂದಣಿ ಶೀಘ್ರದಲ್ಲೇ ಆಗತ್ತೆ. Panchamasali 3ನೇ ಪೀಠ ರಚನೆ ಆಗುವ ಸುಳಿವನ್ನ ಕೂಡ ಕೊಡಲಾಗಿರುವಂತದ್ದು. ರಾಜ್ಯವ್ಯಾಪಿ ಕಾರ್ಯ ವಿಸ್ತರಣೆಯನ್ನ ಮಾಡುವ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ.
ಇವತ್ತು ನಾವು ಹೊಸದಾಗಿ ಬಹಳ ದಿನಗಳಿಂದ ನಮ್ಮ ಒಕ್ಕೂಟದ ಸಮಾಲೋಚನಾ ಸಭೆ ಮೀಟಿಂಗ್ ಕೂಡ್ತಾ ಇದ್ದೇವೆ. ನಾವು ಮೊದಲಿಂದಲೂ ಹೇಳ್ತಾ ಬಂದಿದ್ದೀವಿ, ನಾವು ಹೊಸದೇನೂ ಮಾಡಲಿಕ್ಕೆ ಹೊರಟಿಲ್ಲ. ಇದ್ದದ ಸಮಾಜದಲ್ಲಿ ಇವತ್ತು ಹಿಂದಿನ ಇವು ಎರಡು ಪೀಠ ಏನು ಕೆಲಸ ಬಿಟ್ಟಾವ, ಏನು ತಪ್ಪ್ಯಾವ, ಅದನ್ನು ನಾವು ತಿಳಿದುಕೊಂಡು ನಮ್ಮ ಧಾರ್ಮಿಕ ಸಂಸ್ಕಾರ ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಬರೀ ಬೇರೆ ದೃಷ್ಟಿಯಿಂದ ಅವರು ಹೊರಟಿದ್ರೆ ಇವತ್ತು ನಾವು ಹೊಸದಾಗಿ ನಮ್ಮ ಮಕ್ಕಳು ಭಾಳ ಜನ ಏನಾಗುತ್ತೆ ನಿರಾಸಕ್ತರಾಗ್ತಾ ಇದ್ದಾರೆ, ನಾಸ್ತಿಕರಾಗ್ತಾ ಇದ್ದಾರೆ. ಅದಕ್ಕೆ ಅವರಲ್ಲಿ ಧಾರ್ಮಿಕ ಭಾವ ತುಂಬಬೇಕು, ಧಾರ್ಮಿಕ ಚಟುವಟಿಕೆ ನಡೆಸಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಹೊರಟಿದ್ದೇವೆ. ಭಾಳ ದಿನಗಳ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, Panchamasali 3ನೇ ಪೀಠದ ರಚನೆಗೆ ಒಂದಷ್ಟು ಶ್ರೀಗಳು ಇದೀಗ ಒಗ್ಗಟ್ಟಾಗಿರುವಂತದ್ದು. ಈ ಪೀಠ ರಚನೆಗೆ ಸಂಬಂಧಪಟ್ಟಂತೆ ಅವ್ರು ಏನೇನ್ ಮಾಹಿತಿಗಳನ್ನ ಕೊಟ್ಟರು, ಯಾವ ರೀತಿ ರೂಪುರೇಷೆಗಳು ಸಿದ್ಧ ಆಗ್ತಾ ಇದೆ?
ಸೌಮ್ಯ, ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯದ 2A ಮೀಸಲಾತಿ ಹೋರಾಟ ಏನು ಆರಂಭ ಆಗಿದೆ. ಆರಂಭ ಆದ ಬಳಿಕ ಸಮುದಾಯದಲ್ಲಿನೇ ಕೆಲವೊಂದಿಷ್ಟು ಒಡುಕು ಮತ್ತು ಬಿರುಕು ಇರುವಂತದ್ದು ಕಂಡು ಬಂದಿತ್ತು. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಈಗ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಈಗಾಗಲೇ 4 ಬಾರಿ ಏನು Panchamasali ಮಠಾಧೀಶರ ಒಕ್ಕೂಟ ಅಂತ ಹೇಳಿ ಒಂದು ರಚನೆಯನ್ನ ಮಾಡ್ಕೊಂಡಿದ್ದಾರೆ. ಆ ಒಕ್ಕೂಟದಲ್ಲಿ ಸುಮಾರು ಒಂದು 15ಕ್ಕೂ ಹೆಚ್ಚು ಸ್ವಾಮೀಜಿಗಳು ಇರುವಂತದ್ದು. ಆ ಒಕ್ಕೂಟದಿಂದ ಈಗಾಗಲೇ 4ರಿಂದ 5 ಬಾರಿ ಸಭೆಯನ್ನು ಕೂಡ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿನ್ನೆ ಅಂದ್ರೆ ಜಮಖಂಡಿ ನಗರದಲ್ಲಿ ಸಭೆಯನ್ನ ಮಾಡಿ ಬಳಿಕ ಸಬ್ ರಿಜಿಸ್ಟರ್ ನಲ್ಲಿ ಒಂದು ಒಕ್ಕೂಟಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ರಸ್ಟ್ ಅನ್ನು ಕೂಡ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದರ ನೇತೃತ್ವವನ್ನ ಮನಗುಳಿಯ ಸಂಗನಬಸವ ಸ್ವಾಮೀಜಿಯವರು ವಹಿಸಿಕೊಂಡಿರುವಂತದ್ದು. ಅವರು ಈ ಟ್ರಸ್ಟ್ ನ ರಿಜಿಸ್ಟ್ರೇಷನ್ ಆದ ಬಳಿಕ ಮಾತಾಡಿರುವಂತದ್ದು, ಮೂರನೇ ಪೀಠಕ್ಕೆ ಸಂಬಂಧಪಟ್ಟಂತಹ ಚರ್ಚೆ ಬಂದಾಗ ಮೂರನೇ ಪೀಠ ಆದ್ರೆ ತಪ್ಪೇನು ಎನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದರ ಜೊತೆಗೇನೆ ಸಮುದಾಯದ ಜನರು ಒಂದು ವೇಳೆ ಆಸಕ್ತಿ ತೋರಿಸಿದ್ರೆ ಒಂದ್ ಮೂರನೇ ಪೀಠವನ್ನ ಸ್ಥಾಪನೆ ಮಾಡೋದಕ್ಕೂ ಕೂಡ ಚಿಂತನೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಸುಮಾರು 5-6 ತಿಂಗಳಿನಿಂದ ನಿರಂತರವಾಗಿ ಜಮಖಂಡಿಯಲ್ಲಿ ಸಭೆಗಳು ನಡೀತಾ ಇದ್ದಾವೆ. ಇದಕ್ಕೆ ಪ್ರಮುಖವಾಗಿ ಕೂಡಲ ಸಂಗಮ ಪೀಠ ಆಗಿರ್ಬೋದು ಮತ್ತು ಹರಿಹರ ಪೀಠ ಆಗಿರ್ಬೋದು, ಈ ಎರಡೂ ಪೀಠಗಳನ್ನ ಹೊರಗಿಟ್ಟು ಪರ್ಯಾಯವಾಗಿ ಒಂದು ಮತ್ತೊಂದು ಪೀಠವನ್ನ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿನೇ ಸುಮಾರು 15ಕ್ಕೂ ಹೆಚ್ಚು ಜನರು Panchamasali ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಸಭೆಗಳು ನಡೀತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಒಕ್ಕೂಟದಿಂದ ಟ್ರಸ್ಟ್ ಅನ್ನ ಈಗಾಗಲೇ ರಚನೆ ಮಾಡಿದ್ದು, ಇನ್ನೇನು ಇದು ಮೂರನೇ ಪೀಠಕ್ಕೆ ಸ್ಥಾಪನೆಗೆ ಒಂದು ಮುನ್ನುಡಿ ಅಂದಂತೆನೆ ಕಾಣ್ತಾ ಇದೆ ಸೌಮ್ಯ.
Thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.